ಇವತ್ತು ಕರ್ನಾಟಕದ ಕೋರ್ಟ್ನಲ್ಲಿ ಮೂರು ಮಹತ್ವದ ಪ್ರಮುಖ ಘಟನಾವಳಿಗಳು ನಡೆಯಲಿಕ್ಕಿದೆ. ಒಂದು ಕಡೆ ಜಾಮೀನು ಅರ್ಜಿ, ವಿಶೇಷವಾಗಿ ದರ್ಶನ್ ಅವರ ಜಾಮೀನು ಅರ್ಜಿ, ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ, ಮತ್ತೊಂದು ಕಡೆ ಕಸ್ಟಡಿಗ ಜೈಲ್ಗ ಅಂತೇಳಿ ಸೂರಜ್ ರೇವಣ್ಣ. ಈ ನಡುವೆ ದರ್ಶನ್ ಅವರನ್ನ ಭೇಟಿಯಾಗೋದಕ್ಕೆ ಅವರ ಪತ್ನಿ ಮತ್ತು ಮಗ ಬಂದಿದ್ದಾರಂತೆ. ಪತ್ನಿ Vijayalakshmi ಮತ್ತು Vineesh ಪುತ್ರ ಬಂದಿದ್ದಾರೆ. ಈಗಾಗಲೇ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಅವರನ್ನು ನೀಡಲಾಗಿದೆ. ಜುಲೈ ನಾಲ್ಕರ ತನಕ ಜೈಲಲ್ಲೇ ಇರ್ತಾರೆ. ಮತ್ತೊಬ್ಬ ಖೈದಿ, ಮತ್ತೊಬ್ಬ ಆರೋಪಿಯ ಜೊತೆಗೆ ಅವರಿಗೆ ಒಂದು ಸೆಲ್ ಬ್ಯಾರಕ್ ನೀಡಲಾಗಿದೆ. ಇಬ್ಬಿಬ್ಬರು ಇರ್ತಾರೆ. ಅತಿ ಹೆಚ್ಚು ಸುರಕ್ಷಿತವಾಗಿರುವಂತಹ ಬ್ಯಾರಕನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾಕಂದರೆ ಮತ್ತೊಂದು ಕಡೆ Vijayalakshmi Vijayalakshmi ಪತ್ನಿ, ಧರ್ಮಪತ್ನಿ, ಇವರ ಕಾರಣಕ್ಕಾಗಿ ಕೂಡ ಎರಡು ಸಾವಿರದ ಹನ್ನೊಂದರಲ್ಲಿ ಇಪ್ಪತ್ತೆಂಟು ದಿನಗಳ ಕಾಲ ಇದೇ parappana agrahara ಜೈಲಿಗೆ ಹೋಗಿದ್ದರು. ಇವರ ಕಾರಣಕ್ಕಾಗಿ ಅಂತಂದರೆ ಇವರ ಮೇಲೆ ಅಟ್ಯಾಕ್ ಆಗಿರುತ್ತೆ, ಇವರೇ ದೂರು ಕೊಟ್ಟಿರ್ತಾರೆ. ಆ ಕಾರಣಕ್ಕಾಗಿ ಅವರನ್ನು ಅರೆಸ್ಟ್ ಮಾಡಿ ಇಪ್ಪತ್ತೆಂಟು ದಿನಗಳ ಕಾಲ ಜೈಲಲ್ಲಿ ಇಟ್ಟಿರ್ತಾರೆ. ನಂತರದ ಮುಂದಿನ ದಿನಮಾನಗಳಲ್ಲಿ ವಾಪಸ್ ತಗೊಂಡಿರ್ತಾರೆ ಕೇಸನ್ನು. ಹಾಗಾಗಿ ಅದೊಂದು ರೀತಿಯಲ್ಲಿ ಖುಲಾಸೆ ಆಗುತ್ತೆ. ಆದರೆ ಈ ಬಾರಿ ಪವಿತ್ರ ಗೌಡಗೆ ಪವಿತ್ರ ಗೌಡಗೆ ಸಂಬಂಧಪಟ್ಟಾಗೆ ಒಂದಂತೂ ಭಾಳ ಸ್ಪಷ್ಟ, ಎರಡು ಬಾರಿ ಕೂಡ ಜೈಲಿಗೆ ಹೋಗಿದ್ದು ಹೆಣ್ಣಿನ ಕಾರಣಕ್ಕಾಗಿ ಹೆಣ್ಣಿನ ಕಾರಣಕ್ಕಾಗಿ. ಮತ್ತಿಬ್ಬರು ಜೈಲಲ್ಲಿದ್ದಾರೆ, ಒಬ್ಬರು ಹೆಣ್ಣಿನ ಕಾರಣಕ್ಕಾಗಿ, ಮತ್ತೊಬ್ಬ ಗಂಡಿನ ಕಾರಣಕ್ಕಾಗಿ. ಆನೇಕಲ್ ರಿಪೋರ್ಟರ್ ನವೀನ್ ನಮ್ಮೊಂದಿಗಿದ್ದಾರೆ. ಎಸ್ ನವೀನ್, ಎಷ್ಟೊತ್ತಿಗೆ ಬಂದರು? ಅವಕಾಶ ಸಿಕ್ತಾ ಭೇಟಿ ಆಗೋದಕ್ಕೆ? ಮಗ ಕೂಡ ಇದ್ರ? ಜೊತೆಗೆ ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೀಲಿಕ್ಕಿದೆ. ಸೊ ನಿಮ್ಮ ಅಪ್ಡೇಟ್ ಏನಿದೆ ಅಲ್ಲಿಂದ?
ಜಯಪ್ರಕಾಶ್ ಶೆಟ್ರೆ, ಈಗಾಗಲೇ ಏನು ಎರಡು ದಿನ ದರ್ಶನ್ ಜೈಲಲ್ಲಿ ಕಳೆದಿದ್ದಾರೆ. ಇವತ್ತು ನಿನ್ನೆ ಭಾನುವಾರ ಆಗಿರೋದ್ರಿಂದ ಯಾರೋ ಭೇಟಿಗೆ ಅವಕಾಶ ಇರಲಿಲ್ಲ. ಇವತ್ತು ಅವ್ರ ಪತ್ನಿ ಮತ್ತೆ ಮಗ ಜೈಲಿನ ಬಳಿ ಬಂದ್ರು. ಆದ್ರೆ ಕಾರಿಂದ ಇಳಿದೆ ಈಗ ವಾಪಸ್ ಕೂಡ ಹೋಗಿದ್ದಾರೆ. ಅಂತಂದ್ರೆ ಏನಾದ್ರೂ ಅಲ್ಲಿ ಆ ಸಮಯದ್ದು ಮತ್ತೆ ದಾಖಲೆದು ಏನಾದ್ರೂ ಬೇಕಾಗಿತ್ತು ಅಥವಾ ಮಾಧ್ಯಮಗಳಿದ್ರೆ ಅಂತ ಏನೋ ಗೊತ್ತಿಲ್ಲ, ಮತ್ತೆ ವಾಪಸ್ ಆಗಿದ್ದಾರೆ ಅವ್ರ ಕಾರಿನಲ್ಲಿ. ಈಗಾಗಲೇ ಆ ಬಂದು ಜೈಲಿನ ಬಳಿ ಕೆಲವತ್ತೊಂದು ಐದು ನಿಮಿಷ ನಿಂತ್ಕೊಂಡು ಹಂಗೆ ವಾಪಸ್ ಆಗಿದ್ದಾರೆ. ಯಾಕಂತ ಗೊತ್ತಾಗಿಲ್ಲ, ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆದ್ರೆ ಈಗಾಗಲೇ ಇವತ್ತು ಅವರ ಭೇಟಿಗೆ ಅಂತ ಹೇಳಿ ಆ ಬೇರೆ ಬೇರೆಯವರೆಲ್ಲ ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಅವರು ಸಾಕಷ್ಟು ಆಶ್ರಮಗಳಿಗೆ ಏನಾದ್ರೂ ಒಂದಷ್ಟು ಸಹಾಯ ಮಾಡಿರೋರು ಕೂಡ ಈಗಾಗಲೇ ಅಲ್ಲಿ ಬಂದಿರುವಂತದ್ದು, ಜೈಲಿನ ಬಳಿ ಬಂದಿದ್ದಾರೆ. ಸೊ ಸುಮ್ಮನೆ ಸುಮ್ಮನೆ ಆಶ್ರಮದ ಟ್ರಸ್ಟಿಗಳು ಮತ್ತೆ ಅವರ ನಟ ದರ್ಶನ್ ಅವರ ಗ್ಯಾಂಗ್ ನಲ್ಲಿ ಇರುವಂತಹ ಎ ಲೆವೆನ್ ಆರೋಪಿ ನಾಗರಾಜ್ ಅವರ ಭೇಟಿಗೂ ಕೂಡ ಬಂದಿರುವಂತದ್ದು. Parappana Agrahara ಜೈಲಿನ ಬಳಿ ಈಗಾಗಲೇ ಬೆಳಗಿನಿಂದಲೂ ಕೂಡ ಒಂದಷ್ಟು ಡೆವಲಪ್ಮೆಂಟ್ಗಳು ಆಗ್ತಾ ಇರುವಂತದ್ದು ಅಲ್ಲಿ.
ಓಕೆ, ಫ್ಯಾನ್ಸ್ಗಳಿದಾರ ಈಗಲೂ ಅಲ್ಲೇನಾದರೂ ಫ್ಯಾನ್ಸ್ ಇದ್ದಾರಾ? ಅವ್ರಿಗೇನಾದರೂ ಬಂದೋಬಸ್ತ್ ಇದೆಯಾ ಹೆಂಗೆ?
ಆ ದರ್ಶನ್ ಅವರ ಭೇಟಿಗೆ ಯಾವುದೇ ಫ್ಯಾನ್ಸ್ಗಳಿಗೆ ಅವಕಾಶ ಇಲ್ಲ ಜಯಪ್ರಕಾಶ್ ಶೆಟ್ಟರ್. ಯಾಕಂತ ಹೇಳಿದ್ರೆ ಈಗಾಗಲೇ ಜೈಲಿನ ಒಳಗಡೆ ಕೇವಲ ಅವರ ಆಪ್ತರು ಮತ್ತು ಕುಟುಂಬಸ್ಥರಿಗಷ್ಟೇ ಬಂದ್ರೆ,
ಅಲ್ಲ, ನಾನು ನಾನು ಭೇಟಿ ಬಗ್ಗೆ ಹೇಳ್ತಾ ಇಲ್ಲ ನಾನು.
ಇಲ್ಲಿ ಜೈಲಿನ ಗೇಟ್ ಬಳಿಯೂ ಅಷ್ಟೇ ನಿನ್ನೆ ಏನಾಗಿತ್ತು, ಡಬಲ್ ರೋಡ್ ವರೆಗೂ ಬರೋದಕ್ಕೆ ಅವ್ರಿಗೆ ಅವಕಾಶ ಮಾಡ್ತಿದ್ದಾರೆ. ಯಾರಾದ್ರೂ ಫ್ಯಾನ್ಸ್ ಗಿನ್ಸ್ ಆ ರೀತಿ ಬಂದ್ರೆ ಪೊಲೀಸರು ಕೂಡ ವಾಪಸ್ ಕಳಿಸುವ ಕೆಲಸವನ್ನ ನಿನ್ನೆಯೂ ಮಾಡಿದ್ರು, ಇವತ್ತು ಬೆಳಗ್ಗೆಯಿಂದಲೂ ಕೂಡ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಒಬ್ಬೊಬ್ಬರಾಗಿ ಬರೋದಕ್ಕೆ ಶುರು ಮಾಡಿದ್ರೆ ಗುಂಪು ಗುಂಪಾಗಿ ಬರ್ಬೋದು.
Okay, thank you thank you thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ.